ನಾಳಿನ ದಿವಸ ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ವಧುವರರ ಸಮಾವೇಶ ನಡೆಯಲಿದ್ದು, ಆವತ್ತಿನ ದಿವಸ ಕರ್ನಾಟಕ ಪ್ರದೇಶ ಕುರುಬರ ಸಂಘ, ಗದಗ ತಾಲೂಕು ಕುರುಬರ ಸಂಘ, ಹಾಲು ಮತ್ತು ಮಹಾಸಭೆ ಇದು ಸಂಯುಕ್ತ ಆಶ್ರಯದಲ್ಲಿ ವಧುವರ ಸಮಾವೇಶ ನಡೀತಿದ್ದು. ಆವತ್ತಿನ ದಿವಸ ನಮ್ಮ ಸಮಾಜದ ಯುವಕರು, ಯುವತಿಯರು ಹಾಗೂ ಸಮಾಜದ ಮುಖಂಡರು ಎಲ್ಲರೂ ನಮ್ಮ ಗದಗ ತಾಲೂಕು ಕುರುಬ ಸಂಘ ಆಶ್ರಯ ನಡೀತಕ್ಕಂಥ ಕನಕದಾಸರ ಕನಕ ಭವನದ ಈ ವಧುವರ ಸಮಾವೇಶ ನಡೀತಾ ಇದೆ. ಅವತ್ತಿನ ದಿವಸ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜದ ಮುಖಂಡರು ಬರಬೇಕು. ಅದೇ ರೀತಿ ಈಗ ನಮ್ಮ ಯುವಕರು ಎಲ್ಲರೂ ಕೂಡಿಕೊಂಡು ಇದು ಏಳನೇ ವರ್ಷ ವಧುವರ ಸಮಾವೇಶ ಮಾಡ್ಕೊಂಡು ಬಂದಾರ. ಅದರಿಂದನೂ ಸಮಾಜಕ್ಕೆ ಒಂದು ಒಳ್ಳೆಯದಾಗೈತಿ. ಇನ್ನು ಮುಂದೆ ಬರ್ತಕ್ಕ ದಿನಮಾನಗಳಲ್ಲೂ ಕೂಡ ಈ ಒಂದು, ಯಾಕಂದ್ರೆ ನಾವು ಕನ್ಯೆ ಇದ್ದಲ್ಲಿ ನೋಡೋಕೆ ಹೋಗ್ತೀವಿ, ವರ ಇದ್ದಲ್ಲಿ ನೋಡೋಕೆ ಹೋಗ್ತೀವಿ. ಅದು ಹೆಚ್ಚಿನ ಒಂದು ಬಡವ್ರು ಇರ್ತಾರೆ ಪಾಪ, ಕನ್ಯೆ ಚಲೋ ಇರ್ತವೆ, ವರ ಚಲೋ ಇರ್ತವೆ, ಅವ್ರು ನೋಡೋಕ್ಕಂತ ಆಗ್ತಿರಂಗಿಲ್ಲ. ಅದಕ್ಕೆ ನಮ್ಮ ಯುವಕರು ಏನು ಕೂಡಿಕೊಂಡು ವೆಂಕಟೇಶ ಇಮ್ರಾನ್ಪುರ ಅವರಾಗಲಿ, ಗುಳುಗುಳಿಯವರು ರುದ್ರಣ್ಣ ಗುಳುಗುಳಿಯವರಾಗಲಿ, ಮತ್ತು ಜಡಿಯವರು, ಅನೇಕ ಅವರ ಸಹಪಾಠಿಗಳು ಕೂಡಿಕೊಂಡು ಈ ಒಂದು ಏಳು ವರ್ಷದಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಡ್ಕೊಂಡು ಬಂದಾರ. ಅದೇ ರೀತಿ ಇನ್ನೂ ಅವರು ಕೂಡ ಇನ್ನೂ ಸಮಾಜದ ಯುವಕರು ಅದರ, ಅವರೆಲ್ಲ ಕೂಡಿಕೊಂಡು ಒಳ್ಳೆ ಒಳ್ಳೆಯ ಕೆಲಸ ಮಾಡಲಿ, ಸಮಾಜಕ್ಕೆ ಒಂದು ಹೆಚ್ಚಿನ ಒಂದು ಶಕ್ತಿ ಕೊಟ್ಟು ಅವರು ಸಮಾಜದಲ್ಲಿ ಬೆಳೀಲಿ ಅಂತ ಹೇಳಿ ನಾನು ಹಾರೈಸ್ತೀನಿ. ಅದೇ ರೀತಿ ಆವತ್ತಿನ ದಿವಸ, ನಾಳಿನ ದಿವಸ, ನಾಳೆ ಭಾಳ ದಿವಸ ಇಲ್ಲ, ನಾಳೆ ಐತಿ ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಹನ್ನೊಂದು ಗಂಟೆಗೆ ಶುರುವಾಗ್ತೈತಿ. ಆವತ್ತಿನ ದಿವಸ ಟೈಮ್ ಸರಿಯಾಗಿ ಬಂದು ತಮ್ಮ ವಧುವರರ ತಾವು ಏನು ಒಬ್ರಿಗೊಬ್ಬರು ಪರಸ್ಪರ ಭೇಟಿಯಾಗಿ ತಮ್ಮ ಬಯೋಡೇಟು, ಆ ಬಳಿಕ ತಮ್ಮದೇನು ಇದ್ದಿದೆ ಅದನ್ನೆಲ್ಲ ವಧು ವಧು ವರ ಕೇಳ್ಬೇಕೈತಿ, ವರ ವಧು ಕೇಳ್ಬೇಕೈತಿ ಅಂತೇಳಿ ಅವತ್ತಿನ ದಿವಸ ಎಲ್ಲರೂ ಕೂಡಿಕೊಂಡು ಈ ಸಮಾಜದ ಮುಖಂಡರು, ಯುವಕರು ಕೂಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಂಡ್ರಿ. ನಾಳಿನ ದಿವಸ ಹೆಚ್ಚಿನ ಸಂಖ್ಯೆಯಲ್ಲಿ ಗದಗ ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಇದು ಕನ್ನಡ ರಾಜ್ಯದ ಇಟ್ಕೊಂಡ್ರೆ ಈಗ ಹುಡುಗರು. ಅದಕ್ಕೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಯಾವ ಇದೇ ಜಿಲ್ಲೆ ಇದೇ ಜಿಲ್ಲೆ ಅನ್ನಂಗಿಲ್ಲ, ಎಲ್ಲ ಕರ್ನಾಟಕ ರಾಜ್ಯಕ್ಕೆ ಬರ್ತಕ್ಕಂಥ ವಧುವರರು ಬಂದು ತಮ್ಮ ಅಭಿಪ್ರಾಯವನ್ನು ಕೊಟ್ಟು ತಾವು ತಮ್ಮ ಅನಿಸಿಕೆಗಳನ್ನು ಹೇಳಿ ತಾವು ಹೋಗ್ಬೇಕಂತ ಕೇಳಿಕೊಂಡು ಇವತ್ತಿನ ದಿವಸ ನಮ್ಮ ಯುವಕರಿಗೆ ಪ್ರೋತ್ಸಾಹ ಮಾಡಬೇಕಾಗೈತಿ ಅಂಥೇಳಿ ನಾವು ಕೂಡ ಅವ್ರು ಏನು ಹಾಕ್ಕೊಂಬಂದರು ಶಶಿಧರ್ ಒಳ್ಳೆಯವರು, ನಾವು ಹಿಂದೆ ನಮ್ಮ ಕೊಪ್ಪದವರು ಇದ್ದರು, ಎಲ್ಲರೂ ಕೂಡಿಕೊಂಡು ಈ ಒಂದು ಒಳ್ಳೆಯ ಕೆಲಸ ಮಾಡ್ಕೊಂಡು ಬಂದಿದ್ದೇವೆ. ಸಮಾಜದ ಮುಖ್ಯವಾಗಿ ನೀವು ಮುಂದುವರಿ ಅಂಥೇಳಿ ನಾನು ಮಾತು ಮುಗಿಸಿದ್ದೇನೆ.